ಧಿಕ್ಕಾರ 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 ಧಿಕ್ಕಾರ.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ! ಧಿಕ್ಕಾರ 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 ಧಿಕ್ಕಾರ! ಅಯ್ಯಯ್ಯೋ ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿ ತನಕ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ!
ಧಿಕ್ಕಾರ! ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಧಿಕ್ಕಾರ ಧಿಕ್ಕಾರ!
ಧಿಕ್ಕಾರ! ಎಲ್ಲಿವರೆಗೂ ಹೋರಾಟ? ಧಿಕ್ಕಾರ ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ ಧಿಕ್ಕಾರ ಧಿಕ್ಕಾರ!
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಇವಾಗ ಕಾಂಟ್ರಾಕ್ಟ್ ಆನಂದ್ ಮಕ್ಳು ತಪ್ಪದೆ ಹೇಳ್ರಿ, ಅವ್ರು ಮಾಡ್ತಾರೆ.
ಅಂತೀನಿ, ಒಂದೊಂದೇ ಕಾಂಟ್ರಾಕ್ಟ್.
ಧಿಕ್ಕಾರ ಧಿಕ್ಕಾರ ಪೂರ್ಣೇಶ್ಗೆ.
ಧಿಕ್ಕಾರ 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 ಧಿಕ್ಕಾರ.
ಟಿಡಿಎಸ್ಗೆ ಅಧಿಕಾರ, ಟಿಡಿಎಸ್ಗೆ ಅಧಿಕಾರ, ವಿಎಸ್ಪಿಎಲ್ಗೆ ಅಧಿಕಾರ, ವಿಎಸ್ಪಿಎಲ್ಗೆ ಅಧಿಕಾರ, ಜಿಎಚ್ಎಸ್ಗೆ ಅಧಿಕಾರ, ಜಿಎಚ್ಎಸ್ಗೆ ಅಧಿಕಾರ ಅಂಡ್
ಧಿಕ್ಕಾರ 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 ಧಿಕ್ಕಾರ! ಎಲ್ಲಿವರೆಗೂ ಹೋರಾಟ?
ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು.
ಹೋರಾಟ. ಧಿಕ್ಕಾರ, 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 ಧಿಕ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ, ESPL ಕಾಂಟ್ರಾಕ್ಟ್ಗೆ.
ನಮಸ್ಕಾರ, ನನ್ನ ಹೆಸರು ಅಜಯ್ ಅಂದ್ಬಿಟ್ಟು. ನಾನು ಈ ಸಾಬಿಕ್ ಕಂಪ್ನಿಯಲ್ಲಿ GSH ಅನ್ನೋ ಒಂದು ಕಾಂಟ್ರಾಕ್ಟಲ್ಲಿ ಕಳೆದ ಒಂದು ವರ್ಷದಿಂದ ಮಾಡ್ತಾಯಿದ್ದೀನಿ. ಟೋಟಲ್ ಓವರ್ ಆಲು ಲಾಸ್ಟ್ ಒಂದು 10 ವರ್ಷದಿಂದ ನಾನು ಇದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಾವೆಲ್ಲರೂ ಎಲ್ಲ ಕಾಂಟ್ರಾಕ್ಟ್ಲವರು ಕಳೆದ ಒಂದು 10, 14, 15 ವರ್ಷದಿಂದ ಸರ್ವಿಸ್ ಮಾಡಿದ್ದೀರಿ ಇಲ್ಲಿ. ನಮಗೆ ಕಾಂಟ್ರಾಕ್ಟ್ ಬೇಸಿಸಲ್ಲಿ ನಮಗೆ ಲಾಸ್ಟ್ ಒಂದು 6 ತಿಂಗಳಿಂದ ನಾವು ಇದೇ ಥರ ಮುತ್ತಿಗೆ ಹಾಕ್ಬಿಟ್ಟು ಒಂದು ಸ್ಟ್ರೈಕ್ ಮಾಡಿದ್ರಿ. ಲೇಬರ್ ಆಫೀಸಲ್ಲಿ ಕಂಪ್ಲೇಂಟ್ ಆದಾಗ ಎಲ್ಲರೂ ಒಪ್ಕೊಂಡಿದ್ರು, ನಮ್ಮ ಸಾಬಿಕ್ ಮ್ಯಾನೇಜ್ಮೆಂಟು ನಿಮ್ದು ಏನು ಗ್ರ್ಯಾಜುಯಿಟಿ ಇದೆ ಮತ್ತು ಏನೇನು ಸಮಸ್ಯೆಗಳಿದೆ ಅದನ್ನೆಲ್ಲ ಕ್ಲಿಯರ್ ಮಾಡ್ತೀನಿ ಅಂದ್ಬಿಟ್ಟು ಸಾಬಿಕ್ ಮ್ಯಾನೇಜ್ಮೆಂಟು ಎಲ್ಲ ಒಪ್ಕೊಂಡು ಕ್ಲಿಯರಿಟಿಗೆ ಬಂದರು. ಇವಾಗ ಏಕಾಏಕಿ ಬೇರೆ ನಮ್ಮ ಸಹ ಕಾಂಟ್ರಾಕ್ಟು, ನಮ್ಮ VSPL, ನಮ್ಮ GSH, ಹ್ಯಾಂಡಿಮ್ಯಾನು, ಆಮೇಲೆ ನಮ್ಮ ಗಾರ್ಡನ್ ಅವ್ರದ್ದು LB, TDS, security contract ಎಲ್ಲ ಕಾಂಟ್ರಾಕ್ಟ್ಲವ್ರಿಗೂ ಸಿಕ್ಕಾಪಟ್ಟೆ ತೊಂದರೆನೇ ಕೊಡ್ತಾಯಿದ್ದಾರೆ. ಯಾರಿಗೂ ಇಲ್ಲಿವರೆಗೂ ಯಾವುದೇ ಥರ ಸೆಟಲ್ಮೆಂಟ್ ಮಾಡಿಲ್ಲ. ಯಾವುದೇ ಥರ ನಮಗೆ ಏನು ಲೇಬರ್ ಆಫೀಸಲ್ಲಿ ಒಪ್ಕೊಂಡಿದ್ರು ಅದನ್ನು ನಮಗೆ ಕ್ಲಾರಿಟಿಯಾಗಿ ಏನು ಕ್ಲಿಯರ್ ಮಾಡಿಲ್ಲ. ಇವಾಗ ಏಕೆ ಹಾಕಿ ನಮ್ಮ ಸಹ ಕಾಂಟ್ರಾಕ್ಟ್ ಇರೋರಿಗೆ ಒಂದೇ ಸಲ ಇನ್ನು 6 ಜನಕ್ಕೆ ಒಂದೇ ಸಲ ಕೆಲಸ ಬಿಡಬೇಕು ಅಂದ್ಬಿಟ್ಟು ಮಾಹಿತಿ ಕೊಟ್ಟಿದ್ದಾರೆ. ನಾವು ಕೆಲಸ ಬಿಡಬೇಕು ಅಂದವ್ರಿಗೆ ಯಾವುದೇ ಥರ ಸೆಟ್ಲ್ಮೆಂಟ್ ಇಲ್ಲ, ಯಾವುದೇ ಥರ ಗ್ರ್ಯಾಜುಯಿಟಿನೇ ಇಲ್ಲ. ನಾವು ಹೋಗಿ ನಮ್ಮ ಕಾಂಟ್ರಾಕ್ಟ್ ಅವ್ರ ಹತ್ರ ಕೇಳಿದ್ರೆ ನಾವು ಕೊಡೋಕ್ಕಾಗಲ್ಲ, ನಿಮ್ಮ ಕಂಪ್ನಿಯವ್ರು ಸಾಬಿಕ್ ಅವ್ರು ಕೊಡಬೇಕು ಅಂತಾರೆ. ಸಾಬಿಕ್ ಅವ್ರ ಹತ್ರ ಕೇಳಿದ್ರೆ ನಿಮ್ಮ ಕಾಂಟ್ರಾಕ್ಟ್ ಅವ್ರನ್ನ ಕೊಡಬೇಕು ಅಂತ ಹೇಳ್ತಾರೆ. ನಾವೆಲ್ಲ ಒಗ್ಗಟ್ಟಾಗಿ ಗೂಡಿ ಇವಾಗ ಇಬ್ಬರು ಮುಖ ಮುಖ ಹಾಕಿದ್ರೆ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರು ಹೇಳ್ತಾ ಇದಾರೆ ಹೊರತು ನಮ್ಗೆ ಯಾವುದೇ ಥರ ನಮಗೆ ಸೊಲ್ಯೂಷನ್ಸ್ ಕೊಡ್ತಾ ಇಲ್ಲ. ಯಾರೂ ಮುಖಾಮುಖಿ ಎದುರಾಕಿದ್ರು ನಮಗೆ ಸೊಲ್ಯೂಷನ್ ಬರ್ತಾ ಇಲ್ಲ. ಸಾಬಿಕ್ ಮ್ಯಾನೇಜ್ಮೆಂಟ್ ನಾವು ಕಳೆದ 3 ದಿವಸದಿಂದ ಹಗಲು ರಾತ್ರಿ ಅಂದಿರ ನಾವು ಊಟ ನಿದ್ದೆ ಇಲ್ದಿರ ಇಲ್ಲೇ ಸ್ಟ್ರೈಕ್ ಮಾಡ್ತಾ ಇದ್ದೀರಿ. ಅವ್ರು ಬಂದು ನಿಮ್ಮ ಸಮಸ್ಯೆ ಏನು, ನಿಮ್ಗೆ ಏನು ಪರಿಹಾರ ಬೇಕು ಅಂತ ಕೇಳಿಲ್ಲ. ಅವ್ರಿಗೆ ಒಳಗಡೆ ಏನೇನು ಫೆಸಿಲಿಟೀಸ್ ಬೇಕೋ ಅದನ್ನು ಮಾತ್ರ ಮಾಡಿಕೊಂಡು ನಮ್ಮನ್ನು ಯಾರೂ ಲೆಕ್ಕಿಸ್ತಾ ಇಲ್ಲ. ಅವ್ರ ಪಾಡ್ಗೆ ಅವ್ರು ಏನಿದೆ ಅವ್ರ ಕೆಲಸ ನೋಡ್ಕೊತಾ ಇದ್ದಾರೆ. ಕಳೆದ 10-12 ವರ್ಷದಿಂದ ಸರ್ವಿಸ್ ಮಾಡಿಸ್ಕೊಂಡು ನಮ್ಮ ಕೈಯಲ್ಲಿ ಇವತ್ತು ನಾವು ಈ ಮುತ್ತಿಗೆ ಹಾಕಿರೋದು 3 ದಿವಸದಿಂದ ನಾವು ಏನು ಅವ್ರಿಗೆ ತೊಂದರೆ ಕೊಟ್ಟಿಲ್ಲ. ನಾವು ಮಾತ್ರ ಕಾಂಟ್ರಾಕ್ಟರ್ಸ್ ಎಲ್ಲರನ್ನೂ ಸೈಡಲ್ಲಿ ಕುತ್ಕೊಂಡು ಸ್ಟ್ರೈಕ್ ಮಾಡ್ತಾ ಇದ್ದೀರಿ. ಯಾವುದೇ ಥರ ಸಾಬಿಕ್ ಮ್ಯಾನೇಜ್ಮೆಂಟ್ ಬಂದು ಏನಾಯಿತು, ಏನು ತೊಂದರೆ ಆಯಿತು ಅಂತ ನಮಗೆ ಕೇಳಿ ಪರಿಹಾರ ಕೊಡೋರು ಯಾರೂ ಇಲ್ಲ. ಸಾಬಿಕ್ ಮ್ಯಾನೇಜ್ಮೆಂಟ್ಗೆ ನಮ್ಗೆ ಧಿಕ್ಕಾರ, ನಮ್ಮ ಕಾಂಟ್ರಾಕ್ಟ್ ವೈಸಲ್ಲಿ ನಾವು ಅವ್ರಿಗೂ ಧಿಕ್ಕಾರನೇ. ನಮ್ಗೆ ಏನೇನು ಸೌಲಭ್ಯ ನಾವು ಮಾಡಿರೋದನ್ನ ನಾವು ಕೇಳ್ತಾ ಇದ್ರೆ ಸೌಲಭ್ಯನ ನಮ್ಗೆ ಅದನ್ನು ಯಾರೂ ಸಲ್ಲಿಸ್ತಾ ಇಲ್ಲ. ಸೊ ಅದನ್ನು ಸಲ್ಲಿಸಬೇಕು, ನಮ್ಗೆ ಏನು ನಾವು ಕಷ್ಟಪಟ್ಟಿದ್ರೆ ಅದನ್ನ ನಾವು ದಕ್ಕಬೇಕು ಅನ್ನೋದಕ್ಕೋಸ್ಕರ ಇವತ್ತು ಹೋರಾಟ ಮಾಡ್ತಾ ಇದ್ದೀರಿ. ನಾವೆಲ್ಲ ಲೇಬರ್ಸ್ ಒಂದೇ, ಎಲ್ಲ ಕಾಂಟ್ರಾಕ್ಟರ್ಸು ಒಂದಾಗಿ ಇವತ್ತು ಹೋರಾಟ ಮಾಡ್ತಾ ಇದ್ದೀರಿ. ನಮಗೆ ನ್ಯಾಯ ಸಿಗೋವರೆಗೂ ಈ ಹೋರಾಟ ನಿಲ್ಲಲ್ಲ, ಹಗಲು ರಾತ್ರಿ ಹೋರಾಟ ನಡೆಸ್ತಾನೆ ಇರ್ತೀವಿ. ನಮ್ದು ಈ 6 ತಿಂಗಳಿಂದ ನಮ್ಗೆ ಏನೋ ಲೇಬರ್ ಆಫೀಸಲ್ಲಿ ತೊಂದರೆ ಆಗಿತ್ತು, ನಮ್ಗೆ ಇಲ್ಲಿ ಏನು ತೊಂದರೆ ಆಗಿತ್ತು ಅದು ಲೇಬರ್ ಆಫೀಸಲ್ಲಿ ಕಂಪ್ಲೇಂಟ್ ಮಾಡಿದ್ರಿ. ನಾವು ಎಲ್ಲ ಥರ ಕಂಪ್ಲೇಂಟು ಮಾಡಿದ್ರಿ. ಅದರಲ್ಲಿ ಅವರು ಲೇಬರ್ ಆಫೀಸಲ್ಲಿ ಒಪ್ಕೊಂಡಿದ್ರು, ನಾವು ಮಾಡ್ಕೊಡ್ತೀವಿ ನೀವು ಅಂತ ಒಪ್ಕೊಂಡು ಹುಡುಗರನ್ನೆಲ್ಲ ಕರ್ಕೊಂಡು ನಾವು ಮಾತಾಡಿ ಒಂದು ಮೀಟಿಂಗ್ ಮಾಡಿ ಒಪ್ಕೊಂಡು ನಾವು ಹುಡುಗರಿಗೆ ಏನೇನು ಸಲ್ಲಬೇಕು ಅದೆಲ್ಲ ಸಲ್ಲಿಸ್ತೀನಿ ಅಂತ ಹೇಳಿದ್ರು.
ಅದೂರಲ್ಲಿ 45 ಡೇಸಲ್ಲಿ
ಇಲ್ಲಿವರೆಗೂ ನಮ್ಮ ಹುಡುಗರ ಹತ್ರ ಬಂದ್ಬಿಟ್ಟು ಏನು ಸಮಸ್ಯೆ ಇದೆ, ನಿಮ್ಗೆ ಏನು ಕ್ಲಿಯರ್ ಮಾಡಬೇಕು ಅಂತ ಯಾರೂ ಕೇಳಿಲ್ಲ. ಏಕಾಏಕಿ ಬಂದ್ಬಿಟ್ಟು 6 ಜನಕ್ಕೆ ನೀವು 6ನೇ ತಾರೀಕಿಂದ, ಬರೋ ತಿಂಗಳು 6ನೇ ತಾರೀಕಿಂದ ಕೆಲಸಕ್ಕೆ ಬರಬಾರ್ದು.
ಲಾಸ್ಟ್ ಮಂತ್ ತೆಗೆದ್ಬಿಟ್ಟು ಅವ್ರೆ
ಆಲ್ರೆಡಿ ಇದಕ್ಕೆ ಮುಂಚೆ ಏನಾಗಿದೆ ಅಂದರೆ ಒಂದು 12 ಜನನ ಏಕಾಏಕಿ ತೆಗೆದುಬಿಟ್ರು. ಆ 12 ಜನಕ್ಕೆ ಯಾವುದೇ ಥರ ಸೆಟಲ್ಮೆಂಟ್ ಮಾಡಿಲ್ಲ.
ಅವ್ರಿಗೇನು ಕೊಟ್ಟಿಲ್ಲ,
ಒಂದು ವರ್ಷ
ಅದರಲ್ಲಿ 2 ಕಾಂಟ್ರಾಕ್ಟ್ ಇದೆ, ಒಂದು GSH ಒಂದು ಕಾಂಟ್ರಾಕ್ಟ್ ಇದೆ, ಒಂದು VSPL ಒಂದು ಕಾಂಟ್ರಾಕ್ಟ್ ಇದೆ. ಅಷ್ಟು ಜನ ಸರ್ವಿಸ್ ಮಾಡಿದ್ದಾರೆ, ಏಕಾಏಕಿ ತೆಗೆದ್ರು. ಅವ್ರಿಗೆ ಯಾವುದೇ ಥರ ಸೆಟಲ್ಮೆಂಟು ಕೊಟ್ಟಿಲ್ಲ, ಇನ್ನೊಂದು ಕಡೆ ಕರೆಕ್ಟಾಗಿ ಅವ್ರಿಗೆ ಆಪರ್ಚುನಿಟೀಸು ಕೊಟ್ಟಿಲ್ಲ, ಗ್ರ್ಯಾಜುಟಿನೂ ಕೊಟ್ಟಿಲ್ಲ, ಯಾವುದೇ ಥರ ಫೆಸಿಲಿಟಿ ಅವ್ರಿಗೂ ಕೊಟ್ಟಿಲ್ಲ.
ಗ್ರಾಚ್ಯುಟಿ ಕೊಟ್ಟಿಲ್ಲ.
ಇವಾಗ ಮತ್ತೆ ನಾವು 6 ಜನಕ್ಕೆ ಏನಿದ್ದೀರಾ ನಮಗೂ ಅದೇ ಥರ ಕೊಟ್ಟಿದ್ದಾರೆ. ಸೊ ನಾವು ಇವಾಗ ಸೆಟಲ್ಮೆಂಟ್ ಬೇಕು, ಗ್ರ್ಯಾಜುಟಿ ಬೇಕು ಅಂದರೆ ಈ ಥರ ಬಂದು 3 ದಿವಸ ಸ್ಟ್ರೈಕ್ ಮಾಡ್ತಾಯಿದ್ರೆ ಯಾರು ಬಂದು ನಮ್ಮನ್ನು ಕೇಳೂ ಇಲ್ಲ. ಇದಕ್ಕೆ ಮುಂಚೆ ಸುಮ್ಮನೆ ಇನ್ಸಿಡೆಂಟ್ ಆಗಿತ್ತು, ಒಬ್ಬ ಹುಡುಗಗೆ ಮೆಡಿಕಲ್ ವೈಸಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿತ್ತು. ಅದನ್ನು ಒಳಗಡೆ ಒಳಗಡೆ ಕಂಪ್ನಿನ ಮುಚ್ಚಾಕ್ಬಿಡ್ತು. ಅವ್ರಿಗೆ ಮೆಡಿಕಲ್ ವೈಸು ಒಂದು ಸಪೋರ್ಟ್ ಮಾಡಿಲ್ಲ, ಅವ್ರಿಗೂ ಏನು ಸೆಟಲ್ಮೆಂಟ್ ಮಾಡಿಲ್ಲ, ಅವ್ರ ಕೆಲಸದಿಂದನೇ ತೆಗೆದಾಕ್ಬಿಟ್ರು. ಈ ಥರ ಸಿಕ್ಕಾಪಟ್ಟೆ ಚಿಕ್ಕ ಚಿಕ್ಕ ಸಮಸ್ಯೆಯಿಂದ ದೊಡ್ಡ ದೊಡ್ಡ ಸಮಸ್ಯೆ ಗಂಟ ತುಂಬ ಇದೆ. ನಾವು ಏನು ಮಾಡ್ತಾ ಇದ್ರು ಅವ್ರು ಬಂದು ನಮ್ಮ ಬಗೆಹರಿಸೋದಾಗ್ಲಿ, ನಮಗೆ ಒಂದು ಇದು ಕೊಡೋದಾಗ್ಲಿ ಏನೂ ಮಾಡ್ತಾ ಇಲ್ಲ. ಸೊ ಅವ್ರು ನಮಗೆ ನ್ಯಾಯ ಸಿಗೋವರೆಗೂ ನಮ್ದು ಏನಿದೆಯೋ, ನಾವು ಅವ್ರದ್ದೇನು ಕೇಳ್ತಾ ಇಲ್ಲ, ನಮ್ದೇನಿದೆಯೋ ನಮ್ದು ಕ್ಲಾರಿಟಿಯಾಗಿ ನಮ್ದು ಸಿಗೋವರೆಗೂ ನಾವು ಹೋರಾಟ ನಿಲ್ಸಲ್ಲ, ನಾವು ಹೋರಾಟ ಮಾಡ್ತಾನೆ ಇರ್ತೀವಿ, ಹಗಲು ರಾತ್ರಿ ಹೋರಾಟ ನಡೆಸ್ತಾನೆ ಇರ್ತೀವಿ.
ಕಾಂಟ್ರಾಕ್ಟರ್ ಏನು ಹೇಳ್ತಾರೆ ಸರ್ ಇದಕ್ಕೆ?
ಕಾಂಟ್ರಾಕ್ಟರ್ ನಾವೇನಾದ್ರೂ ಕೇಳಿದ್ರೆ ಅವ್ರು ಕಂಪ್ನಿ ವೈಸಲ್ಲಿ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ. ಕಂಪ್ನಿಯವ್ರನ್ನ ಏನಾದ್ರು ಕೇಳಿದ್ರೆ ನಾವು ಕಾಂಟ್ರಾಕ್ಟರ್ ವೈಸ್ ಅಂತ ಕೇಳ್ತಾ ಇದ್ದಾರೆ. ನಮ್ಗೆ ಲೇಬರ್ ಆಫೀಸಲ್ಲಿ ಒಪ್ಕೊಂಡು ಬಂದಿದ್ದೀವಿ. ಇವಾಗ ಏನಾಗುತ್ತೆ ಸರ್, ನಮ್ಗೆ ಗ್ರಾಜ್ಯುಟಿ ಬರಬೇಕಾಗಿರೋದು 4 ವರ್ಷ 8 ತಿಂಗಳು. ಇವಾಗ ಇಲ್ಲೇನಾಗ್ತಾ ಇದ್ರೆ 4 ವರ್ಷ ಕಾಂಟ್ರಾಕ್ಟ್ನೇ ಇಡಲ್ಲ, ಅವರು ಕ್ಲಿಯರ್ ಮಾಡ್ಬಿಡ್ತಾರೆ ಕಾಂಟ್ರಾಕ್ಟ್ನ. ಸೊ ಅವಾಗ ನಾವು ಲೇಬರ್ ಆಫೀಸಲ್ಲಿ ಕೇಳಿದ್ದಕ್ಕೆ ನೀವು ಕಳೆದೊಂದು 10 ವರ್ಷದಿಂದ ಬೇರೆ ಬೇರೆ ಕಾಂಟ್ರಾಕ್ಟಲ್ಲಿ ಸಾಬಿಕಲ್ಲಿ ಸರ್ವಿಸ್ ಮಾಡುವಾಗ ಸಾಬಿಕ್ಕು ಅದಕ್ಕೆ 100% ಗ್ಯಾರಂಟಿ ಆಗಿರುತ್ತೆ. ಸೊ ಸಾಬಿಕ್ಕೆ ನಿಮಗೆ ಕೊಡಬೇಕು ಅಂತ ಹೇಳಿದಾಗ ಸಾಬಿಕ್ ಅವರು ನಮ್ಮ ಮುಂದೆನೇ ಒಪ್ಕೊಂಡಿದ್ರು, ಅದು ನಮ್ಮ ಹತ್ರ ಪ್ರೂಫು ಇದೆ. ಅವ್ರೇನೇನು ಒಪ್ಕೊಂಡ್ ಬಂದಿದ್ರು ಅದೆಲ್ಲ ಪ್ರೂಫ್ ಇದೆ ನಮ್ಮ ಹತ್ರ. ಸೊ ಅದಕ್ಕೆ ಅದನ್ನ ಹೇಳಿದ್ರಿ ನಾವು, ನೀವು ಒಪ್ಕೊಂಡ್ ಬಂದಿದ್ದೀರಲ್ಲ ಅದನ್ನ ಕ್ಲಿಯರ್ ಮಾಡ್ಕೊಡಿ ಅಂದ್ರೆ ಇಲ್ಲ, ಯಾವುದೇ ಕಾರಣಕ್ಕೂ ಆಗಲ್ಲ, ಏನ್ ಮಾಡ್ಕೊಂತೀರಾ ಮಾಡ್ಕೊಳ್ರಿ, ನಮ್ಮ ಕಡೆಯಿಂದ ನಿಮ್ಗೆ ಏನೂ ಸಿಗಲ್ಲ ಅಂತ.
45 ಡೇಸಲ್ಲಿ ಕ್ಲಿಯರ್ ಮಾಡ್ತೀವಿ ಅಂತ ಹೇಳು.
ಇವತ್ತು ನಾವು 3 ದಿವಸದಿಂದ ಸ್ಟ್ರೈಕ್ ಮಾಡ್ತಾ ಇದ್ರಿ. ಇವತ್ತು ಬೆಳಗ್ಗೆ ಬಂದ್ಬಿಟ್ಟು ನಮ್ಗೆ ಏಕಾಏಕಿ ನೀವು ಏನು ಮಾಡ್ಕೊಂತೀರಾ ಮಾಡ್ಕೊಳ್ಳಿ, ಎಲ್ಲಿ ಕಂಪ್ಲೇಂಟ್ ಮಾಡ್ಕೊಂತೀರಾ ಮಾಡ್ಕೊಳ್ಳಿ, ನಮ್ಮ ಕಡೆಯಿಂದ ನಿಮ್ಗೆ ಏನೂ ಆಗಲ್ಲ ಅನ್ನೋದು ಒಂದು ಬಿಟ್ಟರೆ ನಿಮ್ಮ ಸಮಸ್ಯೆನು ನಿಮ್ಮ ಇದೇನೋ ನಾವು ಅದನ್ನ ಕ್ಲಾರಿಟಿ ಕೊಡ್ತೀರಾ ಅಂತ ಯಾರೂ ಬಂದು ನಮಗೆ ಕೇಳಿಲ್ಲ ಸರ್.
ಇದೆ ಇದೆ ಸರ್.
ಬೇರೆ ಕಾಂಟ್ರಾಕ್ಟ್.
ನಮಸ್ಕಾರ, ನಾನು ಹರೀಶ್ ಅಂತ VSPL ಕಾಂಟ್ರಾಕ್ಟರ್ನ ಕೆಲಸ ಮಾಡ್ತಾ ಇರೋದು ಸಾಬಿಕ್ಕಿಂದ. ಏನು 3 ದಿವಸದಿಂದ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದಕ್ಕೆ ಯಾರು ಸ್ಪಂದನೆ ಮಾಡ್ತಾ ಇಲ್ಲ. ಇದು ಕಾಂಟ್ರಾಕ್ಟರ್ ಆಗಲಿ ಅಥವಾ ಸಾಬಿಕ್ ಮ್ಯಾನೇಜ್ಮೆಂಟ್ ಆಗಲಿ ಯಾರು ಬಂದು ಇದು ನಿಮ್ಮ ಸಮಸ್ಯೆ ಏನಿದೆ, ಏನು ಯಾರು ಬಂದು ಕೇಳ್ತಾ ಇಲ್ಲ ಇಲ್ಲಿ. ನಾವು ಇವತ್ತು ಬೆಳಿಗ್ಗೆ 12 ಗಂಟೆ ತನಕ ಶಾಂತಿಯುತದ, ಆದರೂ ಅವ್ರು ಏನು ಕೇಳಿಲ್ಲ. ಏಕಾಏಕಿ ಬಂದ್ಬಿಟ್ಟು ಅವರು ನಿಮ್ಗೇನು ಸೆಟಲ್ಮೆಂಟ್ ನಾವು ಕೊಡಲ್ಲ, ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅದು ಮಾಡ್ಕೊಳ್ಳಿ ಅಂತ ಡೈರೆಕ್ಟಾಗಿ ಹೇಳಿದ್ದಾರೆ. ಅದಕ್ಕೆ ಈಗ ನಾವು ನಮಗೆ ನ್ಯಾಯ ಸಿಗೋ ತನಕ ನಾವು ಈ ಇದನ್ನು ನಾವು ಬಿಡಲ್ಲ, ಈ ಹೋರಾಟವನ್ನು ಬಿಡೋದಿಲ್ಲ. ನಾವು ಅನೇಕ ಬಾರಿ ಕೇಳಿದ್ದೀವಿ, ಒಂದು ವರ್ಷದಿಂದ ಕೇಳ್ಕೊ ಬರ್ತಾ ಇದ್ದೀವಿ. ಏನು ಗ್ರ್ಯಾಜುಯೇಟಿವಿಟಿ ಮತ್ತು ಸ್ಯಾಲ್ರಿ ಇಂಕ್ರಿಮೆಂಟು, ಬೋನಸ್ ಎಲ್ಲ ಕೇಳ್ಕೊ ಬರ್ತಾ ಇದೀವಲ್ಲ, ಯಾವುದೇ ರೀತಿ ನಮಗೆ ಸ್ಪಂದನೆ ಮಾಡ್ತಾ ಇಲ್ಲ, ನಮಗೆ ಕೊಡ್ತಾ ಇಲ್ಲ. ನಮಗೆ ನಾವು ಪ್ರತಿ ಬಾರಿ ಇದೇ ಥರ ಗಲಾಟೆ ಮಾಡಬೇಕಾ? ಕೇಳಿ ಕೇಳಿ ಪಡ್ಕೊಳ್ಳೋಂಥ ಅವಶ್ಯಕತೆ ಏನಿದೆ ನಮಗೆ? ನಮ್ಗೆ ಏನು ಸಿಗಬೇಕು ಅದು ಸಿಗೋ ತನಕ ನಾವು ಬಿಡುವುದಿಲ್ಲ ಈ ಹೋರಾಟ. ಸ್ಥಳೀಯರಿಗೆ ಅವಕಾಶ ಇಲ್ಲ ಇಲ್ಲಿ. ಹೊರ ರಾಜ್ಯದಿಂದ ಬಂದವರಿಗೆ ಮಾತ್ರ ಇಲ್ಲಿ ಅವಕಾಶ ಕೊಡ್ತಾ ಇದ್ದಾರೆ ಮತ್ತು ಇಲ್ಲಿ ಇರುವ ಸ್ಥಳೀಯರಿಗೆ ಯಾವುದೇ ರೀತಿ ಅವಕಾಶ ಕೊಡ್ತಾ ಇಲ್ಲ ಇಲ್ಲಿ.
ಸಿ ಸುರೇಶ್ ಅಂತ TDS company ಕೆಲಸ ಮಾಡ್ತಾರೆ. TDS ಕಂಪ್ನಿಯಲ್ಲಿ 2 ವರ್ಷದಿಂದ ಮಾಡ್ತಾಯಿದ್ದೀನಿ. ಒಂದು EF ಇಲ್ಲ, ಒಂದು ESI ಇಲ್ಲ, ಬೋನಸ್ ಇಲ್ಲ, ಸರಿಯಾಗಿ ಪೇಮೆಂಟ್ ಕೊಡಲ್ಲ. ಏನು ಮತ್ತೆ ಲೋಕಲವ್ರನ್ನ ಜಾಸ್ತಿ ತಗೊಳಲ್ಲ. ಲೋಕಲ್ ಅಂದರೆ ಅವ್ರಿಗೆ ಇಷ್ಟ ಆಗಲ್ಲ. ಹಿಂದಿ ಬೇರೆ ದೇಶದವ್ರನ್ನ ನಿಂಕ ತಗೊತಾರೆ.
ಯಾರಾದರೂ ಮಾತಾಡಿದ್ರೆ ತೆಗೆದಾಕ್ತಾರೆ. ನಾನು ಕೆಲಸ ಬಿಟ್ಟು ಒಂದು ವರ್ಷ ಆಯಿತು.
ಎಷ್ಟು ವರ್ಷ ಮಾಡಿದ್ರು?
ನನ್ಗೆ ಇಲ್ಲಿ 10 ವರ್ಷ ಕೆಲಸ ಮಾಡಿದ್ದೀನಿ. ಗ್ರ್ಯಾಚ್ಯುಟಿ ಕೊಡ್ತೀನಿ ಅಂದ್ಬಿಟ್ಟು ಲೇಬರ್ ಆಫೀಸ್ಗೆ ಹೋಗ್ರಿ ಅಂದರು. ಅಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಿದ್ವಿ. ಅಲ್ಲಿ ಬಂದುಬಿಟ್ಟು ಸಾಬಿಕ್ ಕಡೆಯಿಂದ ಇದು HR ಮತ್ತು HRಗಳು ಮ್ಯಾನೇಜ್ಮೆಂಟ್ ಅವ್ರು ಬಂದಿದ್ದರು. ಮತ್ತು ಕಾಂಟ್ರಾಕ್ಟರ್ಸ್ ಎಲ್ಲರೂ ಬಂದು 45 ಡೇಸಲ್ಲಿ ನಾವು ನಿಮ್ದೇನಿದೆ ಕ್ಲಿಯರ್ ಮಾಡ್ತೀವಿ, ಸೆಟಲ್ಮೆಂಟ್ ಎಲ್ಲ ಮಾಡಿಬಿಡ್ತೀವಿ ಅಂತ ಹೇಳಿದ್ರು. ಅದು 45 ಡೇಸ್ ಆಯಿತು, 3 ತಿಂಗಳಾಯಿತು. ಅದು ಇವ್ರನ್ನ ಕೇಳಿದ್ರೆ ನಮ್ಮನ್ನು ಕೇಳಬೇಡಿ, ನೀವು ಅವ್ರ ಕಾಂಟ್ರಾಕ್ಟರ್ನ ಕೇಳ್ರಿ ಅಂತ ಹೇಳ್ತಾರೆ. ಕಾಂಟ್ರಾಕ್ಟರ್ನ ಕೇಳ ಅವ್ರ ಫೋನ್ ರೆಸ್ಪಾಂಡ್ ಇಲ್ಲ, ಏನೂ ಇಲ್ಲ. ನಾವು ಯಾರನ್ನ ಕೇಳೋದು?
ಕೋರ್ಟ್ ಕಲ್ದು ಅಲ್ದು
ಹಾಂ, ಸಾಕಾಗೋಗಿದೆ. ಅಲ್ಲಿ ಇಲ್ಲಿಂದ ಹೋಗ್ಬೇಕಂದ್ರೆ ಫುಲ್ ಟ್ರಾಫಿಕ್ ಜಾಮು. ಅಲ್ಲಿ ಬೆಳಗ್ಗೆ ಹೋದರೆ ಸಂಜೆ 7 ಗಂಟೆ ಆಗುತ್ತೆ ಬರೋಷ್ಟೊತ್ತಿಗೆ. ಊಟ ನೀರು ಎಲ್ಲ ಬಿಟ್ಟು ತಿರುಗಿದ್ರು ನಮಗೆ ಏನು ಫೆಸಿಲಿಟಿ ಇಲ್ಲ.
ಅಲ್ಲಿ ಒಪ್ಕೊಂಬಂದ್ರು.
ಈ ಥರ ಅಲ್ಲಿ ಒಪ್ಕೊಂಡು ಬಂದವರು ಇಲ್ಲಿ ಅದ್ರ ರೆಸ್ಪಾಂಡೇ ಏನು ಮಾಡ್ತಾಯಿಲ್ಲ.
ವಿಜಯ್ ಕುಮಾರ್ ಅಂತ VSPL ಕಾಂಟ್ರಾಕ್ಟಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಸಾಬಿಕ್ ಕಂಪ್ನಿಯಲ್ಲಿ ನಾನು ಕೆಲಸ ಮಾಡ್ತಿರೋದು. ಈ 14 ವರ್ಷ ಆಯಿತು ನಾನು ಕೆಲಸ ಮಾಡ್ತಾಯಿದ್ದು. ಏಕಾಏಕಿ ನನಗೆ ಕೆಲಸದಿಂದ ಹೋಗುವಂತ ಆಚೆ ಕಳಿಸ್ತಾ ಇದ್ದಾರೆ. ನಾನು ಇದಕ್ಕೆ ಹೋಗಿ ಕೇಳಿದ್ರೆ ಗ್ರ್ಯಾಚ್ಯುಟಿ ಕೊಡ್ತಿಲ್ಲ, ಸೆಟ್ಲ್ಮೆಂಟ್ ಕೊಡ್ತಾಯಿಲ್ಲ, ಏನೂ ಕೊಡ್ತಾಯಿಲ್ಲ. ಅದ್ರಿಗೆ ಕಾರಣವಂತರು ಲೇಬರ್ ಆಫೀಸ್ಗೆ ಹೋಗಿ ನಾವು ಆಲ್ರೆಡಿ ಮಾತಾಡಿದ್ದೀರಿ, ಕೊಡ್ತೀನಿ ನಿಮಗೆಲ್ಲ ಭರವಸೆ ಮಾಡಿಕೊಡ್ತೀನಿ ಅಂತ ಹೇಳಿ ಈ ಒಪ್ಕೊಂಡು ಬಂದಿದ್ದಾರೆ. ಆದ್ರೂ ಈಗ ಬಂದು ಕೇಳಿದ್ರೆ ನಾವೇನು ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಮ್ಯಾನೇಜ್ಮೆಂಟು. ಮ್ಯಾನೇಜ್ಮೆಂಟಲ್ಲಿ ಯೋಗನಾಥ್ ಅಂದ್ಬಿಟ್ಟು, ಅರುಣ್ ಮಣಿ ಅಂದ್ಬಿಟ್ಟು, ಪೂರ್ಣೇಶ್ ಅಂದ್ಬಿಟ್ಟು ಇವರು 3 ಜನ ಬಂದು ಅಲ್ಲಿ ಏನೋ ಯದು ಕೃಷ್ಣ ಅಂದ್ಬಿಟ್ಟು ಅವರು 4 ಜನ ಬಂದಲ್ಲಿ ಲೇಬರ್ ಆಫೀಸಲ್ಲಿ ಒಪ್ಕೊಂಡಿದ್ರು ಕೊಡ್ತೀನಿ ಅಂತ.
ಹೊರ ರಾಜ್ಯ, ಹೊರ ರಾಜ್ಯ
ಈಗ ಕೇಳಿದ್ರೆ ಕೊಡೋದಿಲ್ಲ, ನೀವು ಲೇಬರ್ ಇದು ಕಾಂಟ್ರಾಕ್ಟ್ ಮುಖಾಂತರನೇ ತಗೋಬೇಕು, ನಾವು ಅಗ್ರಿಮೆಂಟ್ ಹಾಕೊಂಡ್ಬಿಟ್ಟಿದ್ದೀರಿ, ನಮಗೆ ನಿಮಗೆ ಸಂಬಂಧನೇ ಇಲ್ಲ, ನೀವು ಬೇರೆ ನಾವು ಬೇರೆ ಅಂತ ಹೇಳ್ತಿದ್ದಾರೆ.
ಅದೆಲ್ಲ ಹೊರ ರಾಜ್ಯ.
ತಿರ್ಗಾ ನಾವು ಇಲ್ಲಿ ಲೋಕಲಲ್ಲಿ ಯಾರೇ ಕೆಲಸಕ್ಕೆ ಬಂದ್ರು ಲೋಕಲ್ ಅವ್ರು ಬೇಡ ಅಂತಿದ್ದಾರೆ. ಹೊರ ರಾಜ್ಯದಿಂದ ಬಂದು ಅವ್ರನ್ನ ತಗೊಂತಿದ್ದಾರೆ ಕೆಲಸಕ್ಕೆ, ದಬ್ಬಾಳಿಕೆ ಮಾಡ್ತಿದ್ದಾರೆ.
ದಬ್ಬಾಳಿಕೆ ಮಾಡ್ತಾ ಇದ್ದಾರೆ.
ಇನ್ಸೂರೆನ್ಸ್ ಕೇಳಿದ್ರೆ ನಿಮ್ಗೆ ಒಬ್ಬರಿಗೆ ಕೊಡೋದು, ನಿಮ್ಗೆ ಒಬ್ಬರಿಗೆ ಕೊಡೋದು, ಬೇರೆ ನಿಮ್ಮ ಫ್ಯಾಮಿಲಿಗೆ ಕೊಡೋದಿಲ್ಲ ಅಂತ ಹೇಳ್ತಿದ್ದಾರೆ.
14 ವರ್ಷದಿಂದ ಒಂದೇ ಇನ್ಸೂರೆನ್ಸ್ ಇಲ್ಲ.
ಇಲ್ಲಿ ಗ್ರೂಪ್ ಇನ್ಸೂರೆನ್ಸ್ ಅಂತ ಮಾಡ್ತಾರೆ. ಇಲ್ಲಿ 50 ಜನಕ್ಕೂ ಒಂದೇ ಗ್ರೂಪ್ ಇನ್ಸೂರೆನ್ಸ್ ಮಾಡ್ತಿದ್ದಾರೆ. ಅದನ್ನ ಕೇಳೋಕೆ ಹೋದ್ರೆ ಯಾರು ಏನು ಪರಿಹಾರ ಕೊಡ್ತಾ ಇಲ್ಲ. ಇದು ಕೆಮಿಕಲ್ ಫ್ಯಾಕ್ಟ್ರಿ. ಇದರಲ್ಲಿ ಒಬ್ಬನಿಗೆ ಇನ್ಸಿಡೆಂಟ್ ಆಯಿತು ಕಾಂಟ್ರಾಕ್ಟಿಂದ ಒಂದು ವ್ಯಕ್ತಿಗೆ, ಅವನಿಗೆ ಫುಲ್ ಆಸಿಡ್ ಎಲ್ಲ ಬಿದ್ದು ಫುಲ್ಲು ಫ್ರ್ಯಾಕ್ಚರ್ ಆಗಿತ್ತು. ಅವನಿಗೆ ಏನು ಪರಿಹಾರ ಕೊಡ್ತಾ ಇಲ್ಲ. ಇದನ್ನು ಕೇಳಿದ್ರು ಒಳೊಳಗೆ ಹೋಗಿ ಮ್ಯಾನೇಜ್ಮೆಂಟ್ ಅವರು ಕ್ಲೋಸ್ ಮಾಡಿದ್ದಾರೆ ಅದನ್ನು ಕೇಸ್ನ.
ನನ್ನ ಹೆಸರು ಮುತ್ತು ಅಂದ್ಬಿಟ್ಟು, ಇದೇ ಸಾಬಿಕಲ್ಲಿ ನಾನು 11 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಏನಂದರೆ ತೊಂದರೆ, ಇಲ್ಲಿ ಸುಮಾರು ವರ್ಷಗಳಿಂದ ಇದೇ ಥರ ತೊಂದರೆ ನಡೀತಾನೆ ಇದೆ. ನಾವು ಲಾಸ್ಟ್ ಟೈಮು ಹೋರಾಟ ಮಾಡ್ಕೊಂಡೇ ಇದ್ದೀವಿ. ನಾವು ಏನೇ ಕೇಳೋಕೆ ಹೋದ್ರೂ ಇವಾಗ ಅಟ್ಲೀಸ್ಟ್ ನಾವು ಏನು ಕೇಳ್ತಾ ಇದ್ವಿ ಅಂದರೆ, ನಮ್ಗೇನು ಸಿಗ್ತಾ ಇದೆ ಇಲ್ಲಿಂದ, ನೀವೇನು ಅಗ್ರಿಮೆಂಟ್ ಮೆನ್ಷನ್ ಮಾಡಿದ್ದೀರಾ, ಅಟ್ಲೀಸ್ಟ್ ನಮ್ಗೊಂದು ಅಗ್ರಿಮೆಂಟ್ ಕೊಡ್ತಾ ಇದ್ದೀರಾ, ಅಗ್ರಿಮೆಂಟ್ ತೋರಿಸ್ತಾ ಇದ್ದೀರಾ ಅಂತ ಕೇಳ್ತೀವಿ. ತೋರಿಸ್ತಾ ಇಲ್ಲ. ನಮ್ಮ ಮ್ಯಾನೇಜ್ಮೆಂಟ್, ನಮ್ಮ ವಿನೋಲಯ ಮ್ಯಾನೇಜ್ಮೆಂಟ್ ಕರೆದ್ರು ಮತ್ತು ಈ ಸಾಬಿಕ್ ಮ್ಯಾನೇಜ್ಮೆಂಟ್ ಕರೆದ್ರು ಮುಖಾಮುಖಿ ನಮ್ಗೆ ಸಿಗ್ತಾ ಇಲ್ಲ. ಅವ್ರು ಇವ್ರ ಮೇಲೆ ಹೇಳೋ, ಅವ್ರ ಮೇಲೆ ಹೇಳ್ಕೊಂಡ್ರೆ ಸೆಂಟ್ರಲ್ ನಾವೇನು ಕಾರ್ಮಿಕರು ಏನು ಮಾಡಬೇಕು? ಏನಿದೆ ಲೀಗಲ್ ಪ್ರಕಾರ ಹಿಂಗಿದೆ ಹಿಂಗಿದೆ ಅಂತ ಹೇಳಿದ್ರೆ ನಮಗೂ ಒಂದು ಮನಸ್ಪೂರ್ವಕವಾಗಿ ನಾವು ಕೆಲಸ ಮಾಡೋಕೆ ಇದು ಮಾಡ್ತೀವಿ. ಅದು ಬಿಟ್ಬಿಟ್ಟು ಅವ್ರ ಮೇಲೆ ಇವ್ರು ಹೇಳೋದು, ಇವ್ರ ಮೇಲೆ 3 ದಿನದಿಂದ ಇದೇ ಕತೆ ಆಗಿದೆ. ಬೆಳಗ್ಗೆ ಬಂದು ಕೇಳ್ತಾ ಇದ್ದೀವಿ, ಆಯಿತು ನಿಮ್ಮ ಬಾಸ್ ಬರಲಿ ಮಾತಾಡ್ತೀವಿ ಅಂತ ಹೇಳಿದವರು ಏಕಾಏಕಿ ಬಂದ್ಬಿಟ್ಟು 11 ಗಂಟೆಯಲ್ಲಿ ನಾವೇನು ಕೊಡಲ್ಲ, ನಿಮ್ಮ ಕೈಲಿ ಏನಾಗುತ್ತೋ ಮಾಡ್ಕೊಳ್ಳಿ ಅಂತ ಹೇಳಿ ಸಡನ್ನಾಗಿ ಹಂಗೆ ನಮ್ಮ ಹೋರಾಟ ಇನ್ನೂ ಮುಂದುವರಿತಾನೆ ಇದೆ. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ 10 ವರ್ಷಕ್ಕೆ ಮಾಡ್ತಾ ಇದ್ದೀರಲ್ಲ, ಆನ್ ರೋಲ್ ಅನ್ನೋದು ಯಾರಿಗೂ ಸಿಗ್ತಲ್ಲ. ಇಲ್ಲಿ ಫೆಸಿಲಿಟೀಸ್ ಎಂಪ್ಲಾಯ್ಗೆ ಬಂದು ಒಂಥರ ಫೆಸಿಲಿಟೀಸ್ ಇದೆ, ಕಾಂಟ್ರಾಕ್ಟ್ ಅವ್ರಿಗೆ ಒಂದಲೇ ಚೀಪಾಗಿ ನೋಡ್ತಾ ಇದ್ದಾರೆ. ಇಲ್ಲಿ ಕ್ಯಾಂಟೀನ್ ಫೆಸಿಲಿಟೀಸ್ ಇಲ್ಲ. ಇಲ್ಲಿ ಎಂಪ್ಲಾಯ್ಗೆ ಹೆಂಗಿದೆ ಅಂದರೆ 100% ಫೆಸಿಲಿಟಿ ಕೊಡ್ತಾ ಇದ್ದಾರೆ. ನಮ್ಮ ಕಾಂಟ್ರಾಕ್ಟರ್ಸರ್ಗೆ 1% ಫೆಸಿಲಿಟೀಸ್ ಅನ್ನೋದು ಕೊಡ್ತಾನೆ ಇಲ್ಲ. ಈ ವಿಚಾರ ಸೌದಿವರೆಗೂ ಗೊತ್ತಿಲ್ಲ. ಈ ಮ್ಯಾನೇಜ್ಮೆಂಟು ನಾನು ಹೇಳೋಕೆ ಏನು ಇಷ್ಟ ಬೀಳ್ತೀನಿ ಅಂದರೆ, ಈ ಮ್ಯಾನೇಜ್ಮೆಂಟ್ ಸರಿ ಇಲ್ಲ. ಇಲ್ಲಿ ಫಸ್ಟ್ ಸಾಬಿಕಲ್ಲಿ ಮ್ಯಾನೇಜ್ಮೆಂಟ್ ಚೇಂಜ್ ಆಗಬೇಕಿಲ್ಲಿ.
ಕನ್ನಡಿಗರು
ಇಲ್ಲಿ ಪ್ರಿಫರೆನ್ಸ್ ಅನ್ನೋದು ನಮ್ಮ ಕಾಂಟ್ರಾಕ್ಟರ್ಸ್ ಅವ್ರಿಗೆ ಯಾವುದೇ ಕಾರಣಕ್ಕೂ ಎಂಪ್ಲಾಯ್ ಕೊಟ್ಟ ಪ್ರಿಫರೆನ್ಸ್ ಇಲ್ಲಿ ಲೇಬರ್ ಕೊಡ್ತಾ ಇಲ್ಲ. ಇಲ್ಲಿ ನಾವು ಇದೇ ಸಾಬಿಕೆ ತಾನೇ ಕಷ್ಟ ಬೀಳ್ತಾ ಇದ್ದೀವಿ. ಇಲ್ಲಿ ಇನ್ನೊಂದೇನಂದರೆ ವಿಚಾರ, 3 ವರ್ಷಕ್ಕೆ ಒಂದೊಂದು ಕಾಂಟ್ರಾಕ್ಟ್ ಚೇಂಜ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಕಾರ್ಮಿಕರು ಅಲ್ಲೇ ತಾನೇ ಕೆಲಸ ಮಾಡ್ತಾ ಇರ್ತಾರೆ. ನೀವು ಕಾಂಟ್ರಾಕ್ಟ್ ಚೇಂಜ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ, ನಮ್ಗೆ ಅಲ್ಲೇ ಇದು ಗ್ರಾಚ್ಯುಟಿ ಕೊಡೋಕೆ ನಮ್ಗೆ ಅಪ್ಲಿಕೇಬಲ್ ಇಲ್ಲ ಅಂದರೆ ಪ್ರಿನ್ಸಿಪಲ್ ಎಂಪ್ಲಾಯ್ ಯಾರು? ಪ್ರಿನ್ಸಿಪಲ್ ಎಂಪ್ಲಾಯ್ ಸಾಬಿಕ್ ತಾನೆ, ಸಾಬಿಕೆ ಕೊಡಬೇಕಾಗಿರೋ ತಾನೆ. ಪ್ರಿನ್ಸಿಪಲ್ ಎಂಪ್ಲಾಯ್ ಕಾಂಟ್ರಾಕ್ಟ್ ಮೇಲೆ ಹಾಕಿದ್ರೆ ಕಾಂಟ್ರಾಕ್ಟ್ ಹೋಗಿ ಕೈ ಎತ್ತಾರೆ, ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅಂತ. ಅಟ್ಲೀಸ್ಟ್ ನೀವು ಅಗ್ರಿಮೆಂಟ್ ಮಾಡ್ಕೊತಾ ಇದ್ದೀರಾ, NOC ನಮ್ಮ ಹುಡುಗ ಇಲ್ಲಿಂದ ನೆಕ್ಸ್ಟ್ ಕಾಂಟ್ರಾಕ್ಟ್ ಹೋಗ್ತಾ ಇದ್ದಾನೆ ಅಂತ NOC ತಗೊಂತಾ ಇದ್ದೀರಾ, ನೀವು ತಗೊಂತಿಲ್ಲ, ಅದನ್ನ ಫಾಲೋ ಯಾರು ಮಾಡ್ತಾ ಇದ್ದೀರಾ? ಇಲ್ಲ ನಮ್ಗೇನಾದ್ರು ಪ್ರಾಬ್ಲಮ್ ಆಗೈತೆ ಅಂದರೆ ಸಾಬಿಕ್ ಕಡೆಯಿಂದ ಯಾರಾದರೂ ಒಬ್ರು HR department, admin department, management ಯಾರೋ ಒಬ್ರು ಬಂದು ಅಟ್ಲೀಸ್ಟ್ ನಿಮ್ಗೆ ಏನಪ್ಪ ಕುಂದು ಕೊರತೆಗಳು ಹೇಳ್ರಿ ಅಂತ ಕೇಳ್ತೀರಾ? ಕೇಳ್ತಾ ಇಲ್ಲ. ನಾವೇನಾದರೂ ಸರ್ ಹಿಂಗಿದೆ ಅಂತ ಹೋದ್ರೆ ನಮ್ಮ ಹತ್ರ ಏನಕ್ಕೆ ಮಾತಾಡ್ತೀರಾ, ಮ್ಯಾನೇಜ್ಮೆಂಟ್ ನಿಮ್ಮ ಮ್ಯಾನೇಜ್ಮೆಂಟ್ ಹತ್ರ ಮಾತಾಡ್ರಿ ಅಂತ ಹೇಳ್ತಾರೆ. ಮತ್ತೆ ಕೆಲಸ ಏನಾದರೂ ಹೇಳಕ್ಕೆ ಬಂದರೆ ಮತ್ತೆ ನೀವೇನಕ್ಕೆ ಬರ್ತೀರಾ? ನಮ್ಮ ಮ್ಯಾನೇಜ್ಮೆಂಟೇ ಬಂದು ಹೇಳ್ಬೋದಲ್ಲ ನಮ್ಮ ಕೆಲಸ. ನಮ್ಮ ಕಷ್ಟಗಳಿಗೆ ನೀವು ಬರಲ್ಲ, ಕೆಲ್ಸಕ್ಕೆ ಮಾತ್ರ ಬರ್ತೀರಲ್ಲ ನೀವು. ನಮ್ಮ ಕುಂದು ಕೊರತೆಗಳು ಕುತ್ಕೊಂಡು ತಿಂಗಳಿಗೆ ಒಂದ್ಸಲ ಮೀಟಿಂಗ್ ಇಕ್ರಿ ಅಂತ ಲಾಸ್ಟ್ ಟೈಮ್ ಲೇಬರ್ ಆಫೀಸಲ್ಲಿ ಹೇಳಿದ್ದಾರೆ. ನೀವೇನೇ ಇರಲಿ, ನಿಮ್ಗೆ HR ನಿಮ್ಮ ಮ್ಯಾನೇಜ್ಮೆಂಟು ಸಾಬಿಕ್ಕಿಂದ ಒಂದು ತಿಂಗಳಿಗೆ ಒಂದ್ಸಲ ಅವ್ರಿಗೆ ಕುಂದು ಕೊರತೆಗಳು ಕುತ್ಕೊಂಡು ಮೀಟಿಂಗ್ ಇಕ್ಕಿ ಕೇಳಿ ಅಂತ ಕೇಳಿದ್ದಾರೆ. ಹ್ಞೂ ಅಂತೆಲ್ಲ ಒಪ್ಕೊಂಬಂದ್ಬಿಟ್ಟು ನಮ್ಮ ಹತ್ರ ಎಲ್ಲ ಇದೆ, ಒಪ್ಕೊಂಬಂದ್ರು ತಾನೆ. ಒಪ್ಕೊಂಬಂದ್ಮೇಲೆ ನಡೆಸಬೇಕಾಗಿತ್ತು, ನಡೆಸ್ತಾ ಇಲ್ಲ. ಇವಾಗ ಏನಾದರೂ ಕೇಳಕ್ಕೆ ಹೋದ್ರೆ ಏಕಾಏಕಿ ತೆಗಿತಾವ್ರೆ ಕೆಲಸನಿಕ. ಲಾಸ್ಟ್ ಜೂನಲ್ಲಿ 4 ಜನ ತೆಗೆದ್ರು, ನಿಮಗೆ ಬೇರೆ ಕಡೆ ಟ್ರಾನ್ಸ್ಫರ್ ಲೆಟರ್ ಕೊಟ್ಟಿದ್ದಾರೆ ಅಂತ. ಅದು ಫೋರ್ಜರಿ.
6 ಜನ, ಇನ್ನು 6
ಅದು ಫೋರ್ಜರಿ ಕೊಟ್ಟುಬಿಟ್ಟು ಮತ್ತೆ ಅವ್ರ ಪಾಪ ಹೋಗಿ ಎಲ್ಲ ಅಂದರೆ ಅಲ್ಲಿ ಕೆಲಸ ಹುಡ್ಕೊಂಡು ಅವ್ರು ಕೊಟ್ಟಿರೋ ಆಫರ್ ಲೆಟ್ರಲ್ಲಿ ಹೋಗಿ ಆ ಕಂಪ್ನಿಯಲ್ಲಿ ಕೇಳಿದ್ರೆ ಇಲ್ಲಿ ವೇಕೆನ್ಸಿನೆಲ್ಲ ಯಾರು ನಿಮ್ಗೆ ಕೊಟ್ಟಿದ್ದು ಅಂತ ಕೇಳ್ತಾರೆ. ಇವತ್ತು ಅವ್ರ ಫ್ಯಾಮಿಲಿ ಎಲ್ಲ ಬೀದಿ ಪಾಲಾಗಿದ್ದಾರೆ. ಈ ತಿಂಗಳು 5 ಜನ ಕೊಟ್ಟಿದ್ದಾರೆ, ನೆಕ್ಸ್ಟ್ ಮಂತ್ 15 ಜನ ಕೊಡ್ತೀನಿ ಅಂತ ಅನೌನ್ಸ್ ಮಾಡ್ತಾ ಇದ್ದಾರೆ. ಆಗ ಇಲ್ಲೆಲ್ಲರೂ 20,000 25,000 ಎಲ್ಲ ಬಡ ಕಾರ್ಮಿಕರ ತಾನೇ ಕೆಲಸ ಮಾಡ್ತಾ ಇರೋದು ಇಲ್ಲಿ. ಬಡ ಕಾರ್ಮಿಕರಿಗೂ ಇಷ್ಟು ನೀವು ಸಪೋರ್ಟ್ ಮಾಡ್ತಾ ಇಲ್ಲ ಅಂದ್ರೆ ನೀವು ಹೆಂಗೆ? ರಾಮ್ ಕೀರ್ತಿ ಅನ್ನೋರು ಕೆಲಸ ಇಲ್ಲಿಂದ ತೆಗೆದ ಮೇಲೆ ಅವ್ರೇನೋ ತೀರ ಹೋದ್ರು ಅಂತ ಇಷ್ಟು
GSS
ತೊಂದರೆಗಳಿದೆ.
ತೊಂದರೆ ಇದೆ ಇಲ್ಲಿ. ಬಟ್ ಇಲ್ಲಿ ಮೇಲಧಿಕಾರಿಗಳು ಗೊತ್ತಿದೆಯೋ ಗೊತ್ತೇ ಇಲ್ಲ ಅನ್ಕೊಂತೀನಿ ನನ್ನ ಪ್ರಕಾರ.
ಮೇಲಧಿಕಾರಿ ಗೊತ್ತೋ ಇಲ್ಲ ಗೊತ್ತಿಲ್ಲ ಅಂತ ಅದನ್ನ ಹೇಳು.
ಯಾವುದೇ ಕಾರಣಕ್ಕೂ ಈ ಸಾಬಿಕ್ ಮೇಲಧಿಕಾರಿಗಳು ಗೊತ್ತಿಲ್ಲ.
ಸೌದಿಗೆ
ಇದು ಇಲ್ಲಿರೋ ಮ್ಯಾನೇಜ್ಮೆಂಟ್ ಸರಿ ಇಲ್ಲ. ಇಲ್ಲಿ ಏನ್ ನಡೀತಾ ಇದೆ ಅಂತ ಸೌದಿ ಕೂಡ ಅವ್ರು ಇನ್ಫಾರ್ಮೇಶನ್ ಕೊಡ್ತಾ ಇಲ್ಲ. ಇಲ್ಲಿ
ಮ್ಯಾನೇಜ್ಮೆಂಟ್ ಚೇಂಜ್ ಆಗ್ಬೇಕು.
ಎಲ್ಲ ಇಲ್ಲಿ ಒಳಗೊಳಗಡೆ ಮುಚ್ಚಾಕ್ತಾ ಇದ್ದಾರೆ. ಇಲ್ಲಿ ನಡೆಯೋದು ಇಲ್ಲೇ ಕ್ಲೋಸ್ ಮಾಡ್ತಾ ಇದ್ದಾರೆ. ಇಲ್ಲಿ ಅನ್ಯಾಯ ಆಗ್ತಾ ಇರೋದು ಯಾರಿಗಂದ್ರೆ ನಮ್ಮ ಲೇಬರ್ಸ್ಗಳಿಗೆ, ಬಡ ಕಾರ್ಮಿಕರಿಗೆ ಇಲ್ಲಿ ಅನ್ಯಾಯ ಆಗ್ತಾ ಇರೋದು ಹೊರತು ಸಾಬಿಕ್ ರೋಲ್ ಆನ್ ರೋಲ್ ಆಗಿರೋ ಎಂಪ್ಲಾಯ್ಸ್ಗೆ ಯಾರಿಗೂ ಅನ್ಯಾಯ ಆಗ್ತಾ ಇಲ್ಲ.
ಲೋಕಲ್.
ಇಲ್ಲಿ ಆಗ್ತಾ ಇರೋದೇ ಲೋಕಲ್ ಅವ್ರಿಗೆ, ಪ್ಲಸ್ ಲೋಕಲ್ ಇರಲಿ ಯಾರೇ ಇರಲಿ, ನಮ್ಮ ಬಡ ಕಾರ್ಮಿಕರು ಇಲ್ಲಿ ಕಾರ್ಮಿಕರಿಗೆ ಇಲ್ಲಿ ಅನ್ಯಾಯ ಆಗ್ತಾ ಇರೋದು.
ನಮ್ಮ ಅಸಲು ಕಾಂಟ್ರಾಕ್ಟ್ರ್ ಅವನು ಸರಿ ಇಲ್ಲ. ನಮ್ಗೆ ಜನಗಳು ತೆಗ್ದ್ಬಿಟ್ಟು ಎರಡು ಜನ ಒಂದೇ ಸಾರಿ ತೆಗ್ದ್ಬಿಟ್ರು. ವರ್ಷದಿಂದ ನಮ್ಮ ಜನನೇ ತಗೊತಾ ಇಲ್ಲ, ಎರಡು ಜನ ಬದಲು ತಗೊತಾ ಇಲ್ಲ. ಅವ್ರು ಏನಂತಾರಂದರೆ, ನಾವು ಹೊಲಗೆ ಪರ್ಮಿಷನ್ ಕೊಡಿದ್ರೆ ನಾವು ಕೊಡ್ತೀವಿ ಅಂತ ಕಾಂಟ್ರಾಕ್ಟ್ರ್ ಅವರು ಅಂತಾರೆ. ಹೊಲ್ಗೆ ಪರ್ಮಿಷನ್ ತಗೊಂಡು ನಮ್ಗೆ ಮೀಟ್ ಮಾಡಂದರೆ ಹಂಗೆ ಮಾಡೋಕ್ಕಾಗಲ್ಲ ಅವ್ರಂತಾರೆ. ನಮ್ಗೆ ಬೋನಸ್ ಕೊಡ್ತೀವಿ ಅಂತ ಮೋಸ ಮಾಡಿಕೊಂಡು ಒಂದು ಲೆಟರ್ ಬರ್ಸ್ಕೊಂಡು ಅದರಲ್ಲಿ ಸೈನ್ ಮಾಡ್ಕೊಂಡವ್ರೆ. ಅವರು ಸೈನ್ ಮಾಡಿದ್ದೀವಿ, ನಿಮ್ಗೆ ಬೋನಸ್ ಕೊಡಲ್ಲ, ಕೇಳಬೇಡ್ರಿ ನೀವು ಅಂತ ಒಂದು ಪೇಪರ್ ತಗೊಂಡು ನಮ್ಗೆ ತೋರಿಸ್ತವ್ರೆ. ನಮ್ಗೆ ಓದೋಕೆ ಬರಲ್ಲ. ಅದ್ರ ಮೇಲೆ ಅವ್ರು ಜಾಸ್ತಿ ಮೋಸ ಮಾಡ್ತವ್ರೆ, ನಮ್ಗೆ ಟಾರ್ಚರ್ ಇಕ್ತಾರೆ. ಇರೋದು 8 ಜನ, 8 ಜನಕ್ಕೂ ಬೋನಸ್ ಕೊಡ್ತಾ ಇಲ್ಲ. ಅವ್ರು ಜನ ತಗೊಂಡ್ರೆ ವೆಂಡರ್ಗಳು ಬೇರೆಯವರು ವೆಂಡರ್ಗಳು ತಗೊಬಂದು ಹಾಕ್ತಾರೆ. 2 ದಿನ ಮಾಡಿದ್ರೆ ಮಿಕ್ಕಿದ ದಿನ ಯಾರು ಮಾಡ್ತಾರೆ? ನಾವೇ ಮಾಡ್ಬೇಕು ತಾನೆ. ಅದಕ್ಕೆ ನಮ್ಗೆ ವೆಂಡರ್ಗಳು ಬೇಡ, ಪರ್ಮನೆಂಟ್ ಜನ ಬೇಕು. ನಮ್ಗೆ ಬೋನಸ್ಸು ಇಲ್ಲಿ ಏನು ಫೆಸಿಲಿಟಿ ಆಯಿತೋ ಎಲ್ಲ ಬರಬೇಕು ಕಂಪ್ನಿಯಿಂದ, ಕಾಂಟ್ರಾಕ್ಟ್ರಿಂದ. ಅದು ಕೊಡಿಲ್ಲ ಅಂದರೆ ಕಾಂಟ್ರಾಕ್ಟ್ರೇ ಬೇಡ ನಮ್ಗೆ, ಬೇರೆ ಕಾಂಟ್ರಾಕ್ಟ್ರ್ ಬಂದು ಮಾಡ್ಕೊಳ್ಳಿ ಹೋಗಿ, ಪರವಾಗಿಲ್ಲ.